ಎಲ್ಲರಿಗೂ ನಮನಗಳು. ನಾನು ನಿನಾದ್ ಕೈರಂಗಳ, ಶ್ರೀರಾಮ ವಿದ್ಯಾಕೇಂದ್ರ ಕಲ್ಲಡ್ಕ, ಇಲ್ಲಿ ಏಳನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ಸಂತ ಶ್ರೇಷ್ಠ ನಾರಾಯಣ ಗುರುಗಳಿಗೆ ಶಿರಸಾನಮಿಸುತ್ತಾ ಅವರ ಬಗ್ಗೆ ಒಂದೆರಡು ಮಾತುಗಳನ್ನಾಡಲು ಇಲ್ಲಿ ಬಂದು ನಿಂತಿದ್ದೇನೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಜಗತ್ತಿನ ಸಾಹಿತ್ಯ, ಸಾಂಸ್ಕೃತಿಕ, ಧಾರ್ಮಿಕ, ಸಾಮಾಜಿಕ, ರಾಜಕೀಯ, ಆರ್ಥಿಕ ಕ್ಷೇತ್ರಗಳನ್ನು ತಮ್ಮ ವಿಶಿಷ್ಟವಾದ ಬದುಕು, ಕ್ರಿಯಾಶೀಲತೆ, ಹೋರಾಟ, ಚಿಂತನೆಗಳಿಂದ ಅರ್ಥಪೂರ್ಣವಾಗಿಸಿದ ನೂರಾರು ಸಾವಿರಾರು ಜನ ಚಿಂತಕರಲ್ಲಿ ಅಚ್ಚಳಿಯದ ಹೆಜ್ಜೆ ಗುರುತು ಮೂಡಿಸಿ ಇಂದಿಗೂ ಪ್ರಜ್ವಲಿಸುವ ಚೇತನವೆಂದರೆ ಸಂತಶ್ರೇಷ್ಠ ನಾರಾಯಣ ಗುರುಗಳು. ಮನಸ್ಸೇಕಂ ವಚಸೇಕಂ ಕರ್ಮಣ್ಯೇಕಂ ಮಹಾತ್ಮಾನಂ ಎಂಬ ಸುಭಾಷಿತದಂತೆ ನಾರಾಯಣ ಗುರುಗಳು ಮಹಾತ್ಮರ ಗುಣಗಳನ್ನು ಹೊಂದಿದ್ದು ಅಸಾಧ್ಯವಾದದನ್ನು ಸಾಧ್ಯವಾಗಿಸಿದ ಸಂತರಿವರು. ಅವಕಾಶ ವಂಚಿತರಲ್ಲಿ, ಜಾತೀಯ ಕ್ರೌರ್ಯಕ್ಕೆ ಒಳಗಾಗಿ ನರಳಿದವರಲ್ಲಿ, ಅನಕ್ಷರತೆ ಅಜ್ಞಾನದಲ್ಲಿ ಮುಳುಗಿದವರಲ್ಲಿ ಸ್ವಪ್ರಜ್ಞೆಯನ್ನು ಜಾರಿಗೊಳಿಸಿ ವಿಶೇಷವಾಗಿ ಕೇರಳದ ದಲಿತರ ಉನ್ನತಿಗಾಗಿ ಜೀವನವಿಡೀ ಶ್ರಮಿಸಿ ಸರ್ವರ ಆದರ ಗೌರವಗಳಿಗೆ ಪಾತ್ರರಾಗಿ ಜೀವಿತ ಕಾಲದಲ್ಲಿ ದಂತಕಥೆಯಾದವರು ಶ್ರೀನಾರಾಯಣ ಗುರುಗಳು. ಗುರುಗಳು ಕ್ರಿಸ್ತಶಕ ಸಾವಿರದ ಎಂಟುನೂರ ಐವತ್ತ ನಾಲ್ಕರ ಸಿಂಹಮಾಸದ ಶತಭಿಷ ನಕ್ಷತ್ರದ ಅನಂತ ಚತುರ್ದಶಿಯ ಶುಭ ದಿನದಂದು ಕೇರಳದ ತಿರುವನಂತಪುರದ ಚಂಬಳಂತಿ ಎಂಬ ಹಳ್ಳಿಯಲ್ಲಿ ಮಾಡಾನ್ ಆಶಾನ್ ಮತ್ತು ಕುಟ್ಟಿಯಮ್ಮ ದಂಪತಿಗಳ ಮಗನಾಗಿ ಜನಿಸಿ ನಾಣು ಎಂಬ ನಾಮಧೇಯದಿಂದ ಎಲ್ಲರ ಮನೆ ಮಾತಾದರು. ಬೆಳೆಯ ಗುಣ ಮೊಳಕೆಯಲ್ಲಿಯೇ ಪ್ರಕಟವಾಗುವಂತೆ ಬಾಲ್ಯದಲ್ಲಿಯೇ ಸ್ವಭಾವತಃ ಅಂತರ್ಮುಖಿ ಮಿತಭಾಷಿಯಾಗಿರುವುದರ ಜೊತೆಗೆ ತಪ್ಪು ಯಾರೇ ಮಾಡಲಿ ಅದನ್ನು ತಿದ್ದಿ ಸರಿಯಾದ ರೀತಿಯಲ್ಲಿ ತಿಳಿ ಹೇಳುವುದು ಇವರಿಗೆ ಬಾಲ್ಯದಿಂದಲೇ ಸಿದ್ಧಿಸಿತ್ತು. ಒಮ್ಮೆ ಒಬ್ಬ ವೃದ್ಧನ ಮರಣವಾದಾಗ ಆತನ ಮನೆಯವರೆಲ್ಲರೂ ದುಃಖದಿಂದ ಗೋಳಾಡುತ್ತಿದ್ದರು. ಕೆಲವು ದಿನಗಳ ನಂತರ ಆ ದುಃಖವನ್ನು ಮರೆತು ಸಂತೋಷದಿಂದಿರುವುದನ್ನು ಕಂಡು ಬಾಲಕ ನಾಣು ಅಪ್ಪನ ಬಳಿ ಇದ್ಯಾಕಪ್ಪ ಹೀಗೆ ಎಂದು ಕೇಳಿದಾಗ ಇವರ ಸ್ಥಿತಪ್ರಜ್ಞತ್ವದ ಅರಿವು ಮನೆಯವರಿಗಾಯಿತು. ಅಸ್ಪೃಶ್ಯತೆಯನ್ನು ಬಾಲ್ಯದಿಂದಲೇ ಒಪ್ಪದ ನಾಣು ಹರಿಜನರನ್ನು ಮುಟ್ಟಿ ಮನೆಯ ಅಡುಗೆ ಕೋಣೆಯಲ್ಲಿದ್ದ ಹೆಂಗಸರನ್ನು ಮುಟ್ಟುತ್ತಿದ್ದರು. ಈಗ ಎಲ್ಲಿದ್ದ ಮೈಲಿಗೆ ಎಂದು ಕೇಳುವಾಗ ಮನೆ ಮಂದಿಯೆಲ್ಲರೂ ನಿರುತ್ತರರಾಗುತ್ತಿದ್ದರು. ಹೀಗೆ ಬಾಲ್ಯದಲ್ಲಿಯೇ ತಮ್ಮ ಸಹಜ ಗುಣಗಳಿಂದ ಮಹಾಮಾನವತಾವಾದಿಯಾಗಿ ಗುರುತಿಸಿಕೊಂಡಿದ್ದು ಮಾತ್ರವಲ್ಲದೆ ಬಾರ್ನ್ ವಿತ್ ಪರ್ಪಸ್ ಎಂಬ ನಾಣ್ಣುಡಿಗೆ ಅನುಗುಣವಾಗಿ ನಾಣುವಿನ ಜೀವನೋದ್ದೇಶ ನಿಶ್ಚಿತವಾಗಿತ್ತು. ಮುಂದೆ ಸಿದ್ಧಾರ್ಥನಿಗೆ ಬೋಧಿ ವೃಕ್ಷದ ಅಡಿಯಲ್ಲಿ ಜ್ಞಾನೋದಯವಾಗಿ ಬುದ್ಧನಾದಂತೆ ನಾಣು ಇವರು ಕನ್ಯಾಕುಮಾರಿಯ ಮರುತ್ಪಾಮಲೆಯ ಗುಹೆಯಲ್ಲಿ ಬ್ರಹ್ಮಜ್ಞಾನವನ್ನು ಪಡೆದು ಸಂತ ನಾರಾಯಣ ಗುರುಗಳಾದರು. ಜಾತಿ ಭೇದ ಮತದ್ವೇಷ ಒಂದೂ ಇಲ್ಲದೆ ಸರ್ವರು ಸೋದರತ್ವದಿ ಬಾಳುವ ಬಾಳುವ ಮಾದರಿ ಸ್ಥಾನವು ಇದು. ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಎನ್ನುವ ಪರಿಕಲ್ಪನೆಯ ಅಡಿಯಲ್ಲಿ ಶುರುವಾದ ಗುರುಗಳ ಮೊದಲ ಕಾರ್ಯವೇ ಅರಿವಿಪುರಂನಲ್ಲಿ ಚಿಮ್ಮಿದ ಅರಿವಿನ ಕಾರಂಜಿ. ಈ ಸ್ಥಳದಲ್ಲಿ ಗುರುಗಳು ಶಿವರಾತ್ರಿಯ ಶುಭ ದಿನದಂದು ಶಿವಲಿಂಗವನ್ನು ತಾನೇ ಪ್ರತಿಷ್ಠಾಪಿಸಿ ಕೆಲವರ ವಿರೋಧದ ನಡುವೆಯೂ ಸರ್ವ ಜಾತಿ ಬಾಂಧವರಿಗೂ ದೇವಸ್ಥಾನದ ಭಾಗ್ಯವನ್ನು ಕರುಣಿಸಿದರು. ಈ ಮೂಲಕ ವೈದಿಕ ಜ್ಞಾನ, ಬ್ರಹ್ಮಜ್ಞಾನ ಯಾವ ಜಾತಿಯ ಸೊತ್ತಲ್ಲ ಎಂಬುದನ್ನು ಸಾರಿ ಹೇಳಿದರು. ಶಿವಗಿರಿಯಿಂದ ಪಸರಿಸಿದ ಅರುಣೋದಯದ ಹೊಂಬೆಳಕು.
ಕೇರಳದ ಜನರಲ್ಲಿ ಮದ್ಯವರ್ಜನೆ, ಅಸ್ಪೃಶ್ಯ ನಿವಾರಣೆ, ಪ್ರಾಣಿ ಬಲಿ ನಿಷೇಧದ ಕಡೆ ತಮ್ಮ ಕಾರ್ಯವನ್ನು ಕೇಂದ್ರೀಕರಿಸಿ ಕೇರಳದಲ್ಲಿ ಹೊಸ ಬೆಳಕನ್ನು ಚೆಲ್ಲಿದರು. ಹೀಗೆ ಹಲವು ದೇವಸ್ಥಾನಗಳ ಸ್ಥಾಪನೆಯ ಮೂಲಕ ಕೇರಳ, ತಮಿಳುನಾಡು, ಕರ್ನಾಟಕದ ಕರಾವಳಿ ಮಂಗಳೂರಿನಲ್ಲಿಯೂ ಹಿಂದುಳಿದವರ ಧಾರ್ಮಿಕ ಸಾಮಾಜಿಕ ಉನ್ನತಿಗೆ ಕಾರಣರಾದರು. ದೇವಸ್ಥಾನ ಸುಧಾರಣೆಯಲ್ಲಿ ತಲ್ಲೀನರಾದ ನಾರಾಯಣ ಗುರುಗಳು ಹಿಂದೂಗಳು ತಮ್ಮ ದೇವ ಮಂದಿರಗಳನ್ನು ಸರ್ವರಿಗೂ ಪೂಜಿಸಲು ಅನುಕೂಲವಾಗುವಂತೆ ತೆರೆದಿಡಲು ಪ್ರೇರೇಪಿಸಿದರು. ಇದಕ್ಕೆ ನಮ್ಮ ಕಣ್ಣೆದುರಿಗಿರುವ ಕುದ್ರೋಳಿ ದೇವಸ್ಥಾನವೇ ಸಾಕ್ಷಿ. ಇಲ್ಲಿ ಮಹಿಳೆಯರಿಗೂ ಪೂಜೆ ಮಾಡುವ ಸೌಭಾಗ್ಯವಿದೆ. ಒಟ್ಟಾರೆಯಾಗಿ ಸಮಾಜ, ಬದುಕು, ಮಾನವ ಜನಾಂಗದ ಬಗ್ಗೆ ಗುರುಗಳ ಚಿಂತನೆಗಳನ್ನು ಹಾಡಿ ಹೊಗಳಲು ಪದಗಳದ್ದೇ ಕೊರತೆಯಾಗಿದೆ. ಒಮ್ಮೆ ರವೀಂದ್ರನಾಥ ಠಾಗೋರ್ ಹೀಗೆನ್ನುತ್ತಾರೆ, ನಾನು ಜಗತ್ತಿನ ಮೂಲೆ ಮೂಲೆಗೂ ಪ್ರವಾಸ ಮಾಡಿದ್ದೇನೆ, ಹಲವು ಮಹರ್ಷಿ ಯೋಗಿಗಳನ್ನು ಭೇಟಿ ಮಾಡಿದ್ದೇನೆ. ಆದರೆ ಆಧ್ಯಾತ್ಮಿಕವಾಗಿ ಜ್ಞಾನಸಿದ್ಧಿಯನ್ನು ಪಡೆದಂಥವರಲ್ಲಿ ಸಂತ ಶ್ರೇಷ್ಠ ನಾರಾಯಣ ಗುರುಗಳಂತ ನಾನು ಭೇಟಿಯಾಗಿಲ್ಲ. ಹೌದು, ಕಾಯಿ ಒಡೆದರೂ ಬೆಳಕು ಆರದು. ಗುರುಗಳು ಎಪ್ಪತ್ತ ನಾಲ್ಕು ವರ್ಷಗಳ ಕಾಲ ಬದುಕಿ ಸಾವಿರಾರು ಹಣತೆಗಳನ್ನು ಬೆಳಗಿಸುವ ನಂದಾದೀಪದಂತೆ ವಿಶ್ವದಾದ್ಯಂತ ಬೆಳಕು ಬೀರಿ ಸ್ವತಃ ಬೆಳಕೇ ಆದರು. ಗುರುಗಳು ಜನಿಸಿದ ಈ ನಾಡು ಧನ್ಯ, ಸಂಸ್ಕೃತಿ ಧನ್ಯ. ಅವರು ತೋರಿದ ಬೆಳಕಿನ ಹಾದಿಯಲ್ಲಿ ನಾವು ನಡೆದು ಧನ್ಯತೆಯನ್ನು ಪಡೆಯೋಣ ಎಂದು ಹೇಳುತ್ತಾ ನನ್ನೆರಡು ಮಾತುಗಳಿಗೆ ಪೂರ್ಣ ವಿರಾಮವನ್ನು ನೀಡುತ್ತೇನೆ. ಮಾನವ ಜಾತಿ ತಾನೊಂದೇ ವಲಂ. ಧನ್ಯವಾದಗಳು.